ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಸೊ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಏನು ಗುಡ್ ನ್ಯೂಸ್ ಅನ್ನುವಂತಹ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ತ್ರೀ ಡೇಸ್ ಆಯ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಿಮ್ಮ ಚಾನಲಲ್ಲಿ ಅಂತ ಅಂದ್ಬಿಟ್ಟು. ಸೊ ಏನು ಕೂಡ ಅಪ್ಡೇಟ್ಸ್ ಇರಲಿಲ್ಲ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ, ಆದ್ರಿಂದ ನಾನು ಏನು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಸೊ ಇವಾಗ ಅಪ್ಡೇಟ್ ಸಿಗ್ತಾ ಇರೋದ್ರಿಂದ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ಗುಡ್ ನ್ಯೂಸ್ ಕೊಟ್ಟಿರೋದ್ರಿಂದ ಸೊ ಅದರಿಂದ ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಅಂದ್ಬಿಟ್ಟು gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಅದರಿಂದ ಅದನ್ನ ತಿಳಿಸೋಣ ಅಂತ ಅಂದ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಸುಮ್ ಸುಮ್ನೆ ಮಾಹಿತಿ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ಮಾಹಿತಿ ಖಚಿತವಾಗಿದೆ, ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಇದ್ರೆ ಮಾತ್ರನೇ ತಿಳಿಸ್ಬೇಕು. ಸೊ ಅದರಿಂದಾಗಿ ನಾನು ಕೂಡ ಸುಮ್ ಸುಮ್ನೆ ವಿಡಿಯೋ ಅಪ್ಲೋಡ್ ಮಾಡೋದ್ ಬೇಡ, ಏನಾದ್ರೂ ಗುಡ್ ನ್ಯೂಸ್ ಇದ್ರೆ ಹೇಳೋಣ ಆವಾಗ ಅಂತ ಅಂದ್ಬಿಟ್ಟು ತುಂಬಾ ಜನ ಕೂಡ ನನಗೆ ಮೆಸೇಜ್ ಮಾಡಿ ಕೇಳಿದ್ರಿ, ಯೂಟ್ಯೂಬಲ್ಲಿ ವಿಡಿಯೋಸೇ ಬಿಟ್ಟಿಲ್ವಲ್ಲ ಅಂತ ಅಂದ್ಬಿಟ್ಟು ಕಮೆಂಟಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ. ಸೊ ಅವರೆಲ್ರಿಗೂ thank you so much ಅಂತ ಹೇಳ್ತೀನಿ. ಯಾವ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ನೀವು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕೇಳಿದ್ರಿ. ಆ ಥರ ಏನೂ ರೀಸನ್ಸ್ ಏನೂ ಇಲ್ಲ, ಯಾಕಂತಂದರೆ ನಾನು ಇವಾಗ ಹೇಳದ್ನಲ್ಲ gruhalakshmi ಯೋಜನೆ ಬಗ್ಗೆ ಆಗಲಿ ಅಥವಾ ಬೇರೆ ಬೇರೆ ಆ ಯೋಜನೆಗಳ ಬಗ್ಗೆ ಅಷ್ಟಾಗಿ ಅಪ್ಡೇಟ್ಸ್ ಇರಲಿಲ್ಲ. ಸೊ ಅದರಿಂದ ಸುಮ್ಮ ಸುಮ್ಮನೆ ಏನೇನೋ ಹೇಳೋ ಬದಲು ಆ್ಯಂಡ್ ಏನೋ ಒಂದು ಮಾಹಿತಿ ತಿಳಿದಾಗ ಅದು ಜೆನ್ಯೂನ್ ಆದಾಗ ಮಾತ್ರನೇ ನಾನು ವಿಡಿಯೋ ಮಾಡಿ ತಿಳಿಸೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ. ಸೊ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಅಂತಂದರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ. ಅದರಲ್ಲಿ ತುಂಬ ಜನ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡಿದ್ರಿ, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅಂತ ಕೂಡ ಹೇಳಿದ್ರಿ. ಜೊತೆಗೆ ಯೂಸ್ ಕೂಡ ಆಗಿದೆ. ಇನ್ನೂ ಕೂಡ ಕೆಲವೊಂದಷ್ಟು ಮಾಹಿತಿಗಳ ಬಗ್ಗೆ ಅಂದರೆ ಮಾಹಿತಿ ಕೇಳಿದ್ದೀರಾ ವಿಷಯಗಳ ಬಗ್ಗೆ, ಸೊ ಅದ್ರ ಬಗ್ಗೆನೂ ಕೂಡ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಲ್ವಾ, ಸೊ ಅದರಲ್ಲಿ ನಿಮಗೆ ಕ್ಲಿಯರ್ ಆಗಿ ಡೀಟೇಲ್ಸ್ ಕೊಡ್ತೀನಿ ಅಂತ ಕೂಡ ನಾನು ಭರವಸೆ ಕೊಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಇದ್ರ ಬಗ್ಗೆನೇ ಹೇಳ್ತಾ ಹೋದ್ರೆ ಮಾಹಿತಿ ಬಗ್ಗೆ ತಿಳಿಯೋಕ್ಕಾಗೋದಿಲ್ಲ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಸೊ ಏನ್ ಗುಡ್ ನ್ಯೂಸ್ ಅಪ್ಪ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ? ಈಗಾಗಲೇ ಇಷ್ಟು ದಿನಗಳ ಕಾಲ ಕೂಡ ನಾವು ವೆಯ್ಟ್ ಮಾಡಿದೀವಿ. ಏಪ್ರಿಲ್ ಒಂದನೇ ತಾರೀಕಿಂದ ಕೂಡ ಹೇಳ್ತಾ ಇದ್ದಾರೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾನೆ ಇದ್ದಾರೆ. ಬಟ್ ಇನ್ನೂ ನಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣನೇ ಬಂದಿಲ್ಲ ಅಂತ ಅಂದ್ಬಿಟ್ಟು ನೀವು ಅನ್ಕೊಂಡೇ ಅನ್ಕೊಂತೀರಾ. ಯಾಕಂತಂದ್ರೆ ಕೆಲವೊಂದಷ್ಟು ಕಾರಣಗಳಿರುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಅಂದಕ್ಷಣ ಸೊ ಎಲ್ಲರ ಅಕೌಂಟ್ಗೂ ಬಂದು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಏನೋ ಒಂದೊಂದು ಕೆಲವೊಂದಷ್ಟು ಕಾರಣಗಳಿಂದ ಹಣ ಬರೋದು ತಡ ಆಗುತ್ತೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಏಪ್ರಿಲ್ ಮೂರನೇ ತಾರೀಕು ನಾಲ್ಕನೇ ತಾರೀಕಲ್ಲಿ ಅನ್ಸುತ್ತೆ ಮಾಧ್ಯಮಗಳ ಮುಖಾಂತರ ಕೂಡ ತಿಳಿಸಿದ್ರು, ಇನ್ನೇನ್ ಎರಡೇ ದಿನಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಸೊ ಕೆಲವೊಂದಷ್ಟು ದಿನಗಳ ಕಾಲ ನಮ್ಮ ಮಹಿಳೆಯರು ಕೂಡ ವೆಯ್ಟ್ ಮಾಡಿದ್ರು. ಆಮೇಲೆ ಕೂಡ ಅವರು ಮಾಧ್ಯಮಗಳ ಮುಖಾಂತರ ಬಂದು ರೀಸನ್ ಹೇಳಿದ್ರು, ಯಾಕಂತಂದ್ರೆ ಪೆಂಡಿಂಗ್ ಇರುವಂತಹ ಹಣಗಳು ತುಂಬಾನೇ ಬಾಕಿ ಇದಾವೆ, ನಾವು ಫಸ್ಟು ಪೆಂಡಿಂಗಲ್ಲಿ ಇರೋರ್ಗೆ ಹಣ ನೀಡಬೇಕು ಗೃಹಲಕ್ಷ್ಮಿ ಯೋಜನೆದು, ಆದ್ರಿಂದ ಸ್ವಲ್ಪ ತಡ ಆಗುತ್ತೆ, ವೆಯ್ಟ್ ಮಾಡಿ. ಆದರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಪಕ್ಕಾ ನಿಮ್ಗೆ ಇದೇ ತಿಂಗಳಲ್ಲಿ ಬರುತ್ತೆ ಅನ್ನುವಂತಹ ಭರವಸೆನ ಕೊಟ್ಟಿದ್ದಾರೆ. ಸೊ ಜೊತೆಗೆ ಪೆಂಡಿಂಗ್ ಇರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಈಗ ರಿಲೀಸ್ ಆಗ್ತಾ ಇದೆ. ಕೆಲವೊಂದಷ್ಟು ಮಹಿಳೆಯರು ನನಗೆ ತಿಳಿಸ್ತಾನೆ ಇರ್ತಾರೆ, ನಮ್ಗಾಗ್ಲೇ ಜನವರಿಯಿಂದ ಕೂಡ ಬಂದಿಲ್ಲ, ಜನವರಿದ್ ಬಂದಿಲ್ಲ, ಫೆಬ್ರವರಿದ್ ಬಂದಿಲ್ಲ, ಮಾರ್ಚ್ ತಿಂಗಳದ್ ಬಂದಿಲ್ಲ, ಅಂದ್ರೆ ಹದಿನೈದನೇದು ಬಂದಿಲ್ಲ, ಹದಿನಾರನೇದು ಬಂದಿಲ್ಲ, ಹದಿನೇಳು ಬಂದಿಲ್ಲ, ಹದಿನೆಂಟು ಬಂದಿಲ್ಲ ಅಂತ ಅಂದ್ಬಿಟ್ಟು ಹದಿನೆಂಟನೇ ಕಂತಿನ ಹಣ ಬಂದು ಇನ್ನೂ ಕೂಡ ಕಾಲ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬರಬೇಕಾಗಿತ್ತು. ಸೊ ಈಗಾಗಲೇ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹದಿನೆಂಟನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಸೊ ನಿಮ್ಗೇನಾದರೂ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ತಿಳಿಸಿ, ಅಂದ್ರೆ ಬಂದಿದ್ಯೋ ಏನು ಅಂತ ಅಂದ್ಬಿಟ್ಟು. ಜೊತೆಗೆ ನಿಮ್ಮ ಅಂದ್ರೆ ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಿ, ಅಂದ್ರೆ ನಿಮ್ಮ ಜಿಲ್ಲೆ ಯಾವುದು ಅಂದ್ಬಿಟ್ಟು ಕೂಡ ತಿಳಿಸಿ, ಅವಾಗ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಯಾಕಂತಂದ್ರೆ ಈಗ ಹದಿನೆಂಟನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ರಿಗೂ ನೀಡಿದ್ದಾರೆ. ಸೊ ಇದ್ರ ಬಗ್ಗೆನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಳವಾಗಿ ಸೊ ಯೋಚನೆ ಮಾಡಿ ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಕಾಲ್ ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ, ಈಗ ನಾವು ಹತ್ತೊಂಬತ್ತನೇ ಕಂತಿನ ಹಣ ಕೊಡೋದು ಸರಿ ಅಲ್ಲ. ಯಾಕಂತಂದ್ರೆ ಫಸ್ಟು ಈ ಮಹಿಳೆಯರಿಗೆ ಹಣ ನೀಡಬೇಕು. ಇದ್ರ ಜೊತೆಗೆ ಮೂರು ತಿಂಗಳಿಂದ ಹಣ ಬರದೇ ಇರೋರು ಇದ್ದಾರೆ, ನಾಲ್ಕು ತಿಂಗಳಿಂದ ಹಣ ಬರದೇ ಇರೋರು ಇದ್ದಾರೆ, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಅಂಥವ್ರೆಲ್ಲರ ಖಾತೆಗೂ ಕೂಡ ಫಸ್ಟ್ ಜಮಾ ಮಾಡಿಬಿಟ್ಟು ಆಮೇಲೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಹೋಗೋಣ. ಇನ್ನೂ ಕೂಡ ಈ ತಿಂಗಳು ಇನ್ನೂ ಎಂಡ್ ಆಗಿಲ್ಲ ಅಲ್ವಾ, ಏಪ್ರಿಲ್ ತಿಂಗಳು ಇನ್ನೂ ಕೂಡ ಮುಗುದಿಲ್ಲ. ಸೊ ಒಟ್ಟಾರೆ ಇವಾಗ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಇವರೇನಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ನೀವು ಅನ್ಕೋಬಹುದು. ಯಾಕಂತಂದ್ರೆ ನೀವು ಹೊಸದಾಗಿ ಏನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಇವಾಗ ನಾನು ಡೈರೆಕ್ಟ್ ಏನೋ ಒಂದು ವಿಷಯ ಬಗ್ಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಅದರಿಂದಾಗಿ ನಾನು ಸ್ವಲ್ಪ ಹೇಳ್ತೀನಿ, ಈ ಥರನೇ ಇದೆ ನೋಡಿ ಅಂತ ಅಂದ್ಬಿಟ್ಟು. ಈಗ ಅದೇ ರೀಸನ್ ಪೆಂಡಿಂಗ್ ಇರುವಂಥ ಹಣ ನೀಡದೇ ಇರೋದೇ ರೀಸನ್ನಿಂದ ನಮಗೆ ಹತ್ತೊಂಬತ್ತನೇ ಕಂತಿನ ಹಣನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿಲ್ಲ. ಇವಾಗ ಎಲ್ರಿಗೂ ಕೂಡ ಪೆಂಡಿಂಗ್ ಹಣ ಬರ್ತಾ ಇದೆ. ತುಂಬ ಜನ ಕೂಡ ಕಮೆಂಟ್ ಮಾಡಿದ್ರಿ ಪೆಂಡಿಂಗ್ ಹಣದ ಬಗ್ಗೆ, ಆ ಪೆಂಡಿಂಗ್ ಹಣ ಬಂದಿದೆ ನಮಗೆ ಅಂತ ಕೂಡ ತಿಳಿಸ್ತಾ ಇರ್ತಾರೆ. ಒಬ್ಬೊಬ್ರು ಕಮೆಂಟ್ ಮಾಡಿ ತಿಳಿಸ್ತಾನೆ ಇರ್ತಾರೆ ವಿಡಿಯೋಗಳಲ್ಲಿ. ಅದೇ ಥರ ತಿಳಿಸಿದ್ದೀರಾ. ಜೊತೆಗೆ ಇವಾಗ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಣ ರಿಲೀಸ್ ಆಗ್ತಾ ಇದೆ, ಈಗ ರಿಲೀಸ್ ಬಿಡುಗಡೆ ಆಗಿದೆ ಅಂತ ಅಂದ್ಬಿಟ್ಟು, ಅಂದರೆ ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಅಂದರೆ ಮಹಿಳೆಯರ ಖಾತೆಗೆ ಜಮಾ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಅವರು ಶುರು ಮಾಡ್ಕೊಂಡಿದ್ದಾರೆ ಅಂತಂದರೆ ಇನ್ನೇನು ಒಂದು ಒಂದು ದಿನದಲ್ಲಿ ಅಥವಾ ಎರಡು ದಿನದಲ್ಲಿ ನಿಮ್ಮ ಖಾತೆಗೆ ಎರಡು ಮೂರು ದಿನಗಳಲ್ಲಿ ಒಟ್ಟಾರೆ ನಿಮ್ಮ ಖಾತೆಗೆ ಹಣ ಬಂದು ತಲುಪ್ಬೋದು. ಯಾಕಂತಂದರೆ ಒಟ್ಟಾರೆ ನಾನು ಭರವಸೆ ಕೊಡ್ತೀನಿ, ಈ ತಿಂಗಳು ಮುಗಿಯೋ ವರ್ಷದಲ್ಲಿ ನಿಮ್ಮೆಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಸೊ ಇವತ್ತೇ ಬರುತ್ತೆ ನಾಳೆನೇ ಬರುತ್ತೆ ಅಂತ ನಾನು ಹೇಳಲ್ಲ, ಯಾಕಂತಂದರೆ ಅದ್ರ ಬಗ್ಗೆ ಏನು ಕೂಡ ಮಾಹಿತಿ ಇಲ್ಲ ಅಲ್ಲಿ. ಸರ್ಕಾರ ಯಾವುದೇ ಥರ ಇವಾಗ ಇಂಥ ದಿನದಲ್ಲೇ ನಾವು ಅಮೌಂಟ್ ಕೊಡ್ತೀವಿ ಅಂತ ಹೇಳಲ್ಲ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಏಪ್ರಿಲ್ ಎರಡನೇ ತಾರೀಕಲ್ಲೇನೆ, ಎರಡೋ ಮೂರಲ್ಲೋ ಅನ್ಸುತ್ತೆ, ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು. ಅದ್ರ ನೆಕ್ಸ್ಟ್ ಡೇಗೆನೆ ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂತಾ? ಸೊ ಇಲ್ಲ. ಆದ್ರಿಂದಾಗಿ ಯಾವುದೇ ಥರ ನಾವು ಕೂಡ ಭರವಸೆ ಕೊಡೋಕ್ಕಾಗಲ್ಲ. ಒಟ್ಟಾರೆ ನಿಮ್ಗೆ ಈ ತಿಂಗಳಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದೇ ಬರುತ್ತೆ. ಯಾಕಂತಂದ್ರೆ ಇವಾಗ ಪೆಂಡಿಂಗ್ ಹಣ ಕೂಡ ರಿಲೀಸ್ ಮಾಡಿದರೆ, ಜೊತೆಗೆ ಈಗ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಹತ್ತೊಂಬತ್ತನೇ ಕಂತಿಂದು ಬರುತ್ತೆ. ಇಪ್ಪತ್ತನೇ ಕಂತಿಂದು ಕೂಡ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆದಮೇಲೆ ಬರುತ್ತೆ. ನೀವು ಕೇಳ್ಬೋದು, ನಮ್ಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ, ನೀವಾಗಲೇ ಇಪ್ಪತ್ತನೇ ಕಂತಿಗೆ ಹೋದ್ರಿ ಅಂತ. ಹಾಗೇನಿಲ್ಲ, ಯಾಕಂದರೆ ಫಸ್ಟ್ ನಿಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಕೊಟ್ಟ ಮೇಲೇ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನೀಡುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅದ್ರ ಬಗ್ಗೆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನುವಂತಹ ಎಲ್ಲ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.